ಕಲಘಟಗಿಯ ಸಿವಿಲ್ ನ್ಯಾಯಾಲಯ ಆವರಣದಲ್ಲಿ ಅಂತಾರಾಷ್ಟ್ರೀಯ ವಿಕಲಚೇತನ ದಿನಾಚರಣೆ ಮತ್ತು ವಕೀಲರ ದಿನಾಚರಣೆ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ರವೀಂದ್ರ ಎಲ್ ಹೋನಲಿ ಮತ್ತು ಶ್ರೀ ಗಣೇಶ್ ಎನ್ ಉದ್ಘಾಟಿಸಿದರು. ಕಾರ್ಯಕ್ರಮದ ಉದ್ಘಾಟನೆ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ರವೀಂದ್ರ ಎಲ್ ಹೋನಲಿ, ವಕೀಲ ವೃತ್ತಿ ಸೇವಾ ಮನೋಭಾವದಿಂದ ನಡೆಯಬೇಕಾದ ವೃತ್ತಿಯಾಗಿದೆ. ಇದು ಹಣಕಾಸಿನ ವೃತ್ತಿಯಲ್ಲ. ಜನ ತಮ್ಮ ಸಮಸ್ಯೆಗಳನ್ನು ನ್ಯಾಯಾಲಯದ ಮುಂದೆ ಪ್ರಸ್ತುತಪಡಿಸಲು ವಕೀಲರನ್ನು ಅವಲಂಬಿಸುತ್ತಾರೆ. ವಕೀಲರ ಕೆಲಸ ಜನರಿಗೆ ನ್ಯಾಯ ಒದಗಿಸುವ ಉದ್ದೇಶದಿಂದಿರಬೇಕು, ಕೇವಲ ಹಣ ಪಡೆಯಲು ಮಾತ್ರವಲ್ಲ ಎಂದು ಒತ್ತಿ ಹೇಳಿದರು. ನ್ಯಾಯಾಧೀಶರಾದ ಶ್ರೀ ಗಣೇಶ್ ಎನ್ ವಕೀಲರನ್ನು ಉದ್ದೇಶಿಸಿ ಮಾತನಾಡಿ, ವಕೀಲರು ಸರ್ಕಾರದಿಂದ ಮಾನ್ಯತೆ ಪಡೆದವರು. ಅವರು ತಮ್ಮ ವೃತ್ತಿಯಲ್ಲಿ ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಸೇವಾ ಮನೋಭಾವವನ್ನ ತೋರುತ್ತಾ ತಮ್ಮ ಕೆಲಸವನ್ನ ನಿರ್ವಹಿಸಬೇಕು. ವಕೀಲ ವೃತ್ತಿ ಪವಿತ್ರವಾಗಿರಬೇಕಾಗಿದೆ. ಜನರಿಗೆ ಅಗತ್ಯವಾದ ಸೇವೆಯನ್ನು ಸುಗಮವಾಗಿ ಒದಗಿಸುವುದು ವಕೀಲರ ಹೊಣೆ. ಇದನ್ನು ಕೇವಲ ಕಲಘಟಗಿಯಲ್ಲೇ ಅಲ್ಲ, ಇತರ ಕಡೆಗೂ ಪ್ರಸಾರ ಮಾಡಬೇಕೆಂದು ಹೇಳಿದರು. ವಕೀಲ ವೃತ್ತಿಯು ಸಮಾಜದಲ್ಲಿ ಗಮನಾರ್ಹವಾಗಿದ್ದು, ಅದು ಜನರಿಗೆ ನ್ಯಾಯ ಒದಗಿಸುವ ಪ್ರಮುಖ ಸಾಧನವಾಗಿದೆ. ಈ ವೃತ್ತಿಯು ಸಮಾಜದಲ್ಲಿ ಸದಾ ಗೌರವಯುತವಾಗಿರಬೇಕು ಎಂದು ಶ್ರೀ ಗಣೇಶ್ ಎನ್ ವಕೀಲರಿಗೆ ಕರೆ ನೀಡಿದರು.
ತಮ್ಮದು ಹಣಕಾಸಿನ ಒಂದು ವೃತ್ತಿಯಲ್ಲ, ಹಣವನ್ನು ತಗೊಳ್ಳುವಂತ ವೃತ್ತಿಯಲ್ಲ, ಸೇವೆಯ ವೃತ್ತಿ. ಅವರು ಜನ ಕೊಟ್ಟರೆ ನೀವು ತಗೊಳ್ಳುವಂಥದ್ದು, ಅದು ಅಷ್ಟೇ. But the motto of this profession, ಈ ಒಂದು ವೃತ್ತಿಯ ಒಂದು ಉದ್ದೇಶ, ಯಾರು ಅವರನ್ನ ರೆಪ್ರೆಸೆಂಟ್ ಮಾಡ್ಲಿಕ್ಕೆ ಆಗಲ್ವೋ ನ್ಯಾಯಾಲಯದ ಮುಂದೆ, ಆ ಒಂದು ಪ್ರೊಫೆಷನ್ ಅಲ್ಲಿ ಯಾರು ಬುದ್ಧಿವಂತರಿರ್ತಾರಲ್ಲ ಅಥವಾ ಸರ್ಕಾರದಿಂದ ಮಾನ್ಯತೆ ಪಟ್ಟಿರ್ತಕ್ಕಂಥ ಕೋರ್ಸ್ ಅನ್ನು ಯಾರು ತಗೊಂಡಿರ್ತಾರೆ, ಅವರು ಅವರನ್ನ ರೆಪ್ರೆಸೆಂಟ್ ಮಾಡುವಂತ ಒಂದು ಕೆಲಸ ಮಾಡ್ತಾರೆ. ಇದು ಕೇವಲ ಪ್ಯೂರ್ಲಿ ಸರ್ವಿಸ್ ಓರಿಯೆಂಟೆಡ್ ಪ್ರೊಫೆಷನ್ ಇದು. ಈಗೇನ್ ತಾವು ಕಲಘಟಗಿಯಲ್ಲಿ ಜನರಿಗೆ ಬೇಕಾಗಿರ್ತಕ್ಕಂಥ ಸರ್ವಿಸ್ ಅನ್ನು ಕೊಡ್ತಾ ಇದ್ದೀರಿ, ಇದನ್ನ ಮತ್ತಷ್ಟು ಪವಿತ್ರವಾಗಿ, ಸುಗಮವಾಗಿ ಮತ್ತೆ ಬಹಳ ಬಡತನ ಇರ್ತಕ್ಕ ಎಲ್ಲ ವಕೀಲರು ಸಹ ಒಳ್ಳೆಯ ಒಂದು ವ್ಯಕ್ತಿತ್ವವನ್ನು ರೂಢಿಸಿಕೊಂಡಿರ್ತಕ್ಕಂಥವ್ರು ಮತ್ತೆ ವೃತ್ತಿ ಗೌರವವನ್ನು ಹೊಂದಿರತಕ್ಕಂಥವ್ರು. ಅದು ಆ ವೃತ್ತಿ ಗೌರವ ಅನ್ನೋದು ನಮ್ಮ ಕಲಘಟಗಿಗೆ ಸೀಮಿತವಾಗದೆ ಬೇರೆ ಕಡೆಗೂ ಸಹ ವಕೀಲ ವೃತ್ತಿ ಅನ್ನೋದು ಈ ತರ ಇರ್ತದೆ, ಕಲಘಟಗಿಯಲ್ಲಿ ಈ ತರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ತೋರಿಸ್ಬೇಕು ಅನ್ನೋದು ನನ್ನ ಇಚ್ಛೆ ಅಂತ ಹೇಳ್ತಾ, ಎಲ್ಲರಿಗೂ ಸಹ ಮತ್ತೆ ಈ ಒಂದು ಪ್ರೊಫೆಷನ್ ಅನ್ನೋದು ನಾವು ಸಾಹೇಬ್ರ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ನಾವು ಅವಾಗ ಮಾತಾಡ್ತೀವಿ. ಈಗೇನು ನಮ್ಮ ಬಡಿಗೇರ್ ಸರ್ ಡಿಸಿಷನ್ ತಗೊಂಡಿದ್ದಾರೆ, ಒಂದು ವೇಳೆ ನಾಳೆ ದಿನ ನಾವೇನಾದ್ರೂ ಈ ಒಂದು ನ್ಯಾಯಾಧೀಶರ ಕೆಲಸ ಬೇಡ ಅಂತ ನಾವು ಹೋದ್ರೂ ಕೂಡ ಈ ಒಂದು ವಕೀಲ ವೃತ್ತಿಗೆ ನಾವು ಹೋಗುವಂಥದ್ದು. ಅದು ಮದರ್ಲಿ ಪ್ರೊಫೆಷನ್, ನನ್ನ ತಾಯಿ ಅದು. ಆ ತಾಯಿಗೆ ಯಾವತ್ತಿಗೂ ಸಹ ಇರುವಂತಹ ಗೌರವ ಅದು ಹಂಗೇ ಇರ್ತದೆ. ಯಾಕೆಂತಂದ್ರೆ ಆ ತಾಯಿಗೆ ಯಾವತ್ತೂ ಸಹ ಏನಂತಾರೆ ಅದಕ್ಕೆ ಕೊನೆ ಏಜ್ ಇಲ್ಲ, ಇಂಥದ್ದೇ ಇಷ್ಟೇ ಮಿತಿ ಅಂತಿಲ್ಲ. ಸಾಯುವ ಇನ್ನು ನೆಕ್ಸ್ಟ್ ಒಂದು ಮಿನಿಟ್ ಅಲ್ಲಿ ಸಾಯ್ತೀವಿ ಅಂದ್ರೂ ಕೂಡ ಈವನ್ ಆ ಸಂದರ್ಭದಲ್ಲೂ ಸಹ ನಾವು ವಕೀಲಿಕೆ ಮಾಡ್ಬೋದು, ಅವಶ್ಯಕತೆ ಇರತಕ್ಕಂಥ ನ್ಯಾಯವನ್ನ ಒದಗಿಸುವಂತ ಒಂದು ಕೆಲಸವನ್ನು ಮಾಡ್ಬೋದು. ಹಂಗಾಗಿ ಆ ಪ್ರೊಫೆಷನ್ ನೋಬಲ್ ಪ್ರೊಫೆಷನ್ ಅಂತ ಕರೀತಾರೆ. ಜನರಿಗೂ ಸಹ, ಸಾಮಾನ್ಯ ಜನರಿಗೂ.
ಯಾವುದೇ ಒಂದು ಕಾನೂನಿನ ಪ್ರಶ್ನೆ ಇದ್ದಾಗ ಅದನ್ನು ಆಳವಾಗಿ ಅಧ್ಯಯನ ಮಾಡುವ ಮೂಲಕ, ಅದಕ್ಕೆ ಒಂದು ಅರ್ಥವನ್ನು ಕಲ್ಪಿಸುವ ಮೂಲಕ ನ್ಯಾಯಾಲಯದ ಮುಂದೆ ಮಂಡಿಸುವಂತಹ ಅಧಿಕಾರ ಇರತಕ್ಕಂಥವರು ವಕೀಲರು. ಒಬ್ಬ ವ್ಯಕ್ತಿಯ ಹಕ್ಕಿನ ಉಲ್ಲಂಘನೆ ಆದಂತಹ ಸಂದರ್ಭದಲ್ಲಿ ನೆನಪಾಗೋರು ವಕೀಲರು. ಯಾವುದೇ ವ್ಯಕ್ತಿಗೆ ಒಂದು ಆಪತ್ತು ಬಂದಂತಹ ಸಂದರ್ಭದಲ್ಲಿ any time 24x7 ವಕೀಲರ ಕೆಲಸ ಅಂದರೆ ನಾವು ಆಂಬ್ಯುಲೆನ್ಸ್ ಇರ್ತದಲ್ಲ, ಆ ರೀತಿ ತುರ್ತು ಸೇವೆ ಇದ್ದ ಹಾಗೆ ಎನಿ ಟೈಮ್ ಎಲ್ಲ ಟೈಮ್ನಲ್ಲೂ ವಕೀಲರು ಲಭ್ಯರಿರ್ತಾರೆ ಹಾಗೂ ಸಾರ್ವಜನಿಕರ ಯಾವುದೇ ಪ್ರಶ್ನೆಗಳಿಗೆ, ಸಮಸ್ಯೆಗಳಿಗೆ ಸ್ಪಂದಿಸ್ತಿರ್ತಾರೆ. ಹೀಗಾಗಿ ಅವರ ಸೇವೆ ಅನನ್ಯವಾದಂತಹದ್ದು. ಹೀಗಾಗಿ ನಾವು ಈ ದಿವಸ.